ಬಿಳಿ ಮತ್ತು ಕೆಂದಾವರೆಯ ನಡುವೆ ಅರಳಿದ ಅಪರೂಪದ ನೀಲಿ ಚೆಲುವೆ ಲಕ್ಷ್ಮೀ ದೇವಿಗೆ ಅತಿ ಪ್ರಿಯವಾದ ಪುಷ್ಪ. ಹೌದು, ಅಂಕೋಲದಲ್ಲಿ ಕಾಣಿಸಿಕೊಂಡ ಈ ಅಪರೂಪದ ನೀಲಿ ತಾವರೆ ಈಗ ಎಲ್ಲರ ಗಮನ ಸೆಳೆದಿದೆ.
ಹಿಂದೂ ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಯೊಂದಿಗೆ ಬೆಸೆದುಕೊಂಡಿರುವ ಹೂವೊಂದು ತನ್ನ ಸೌಂದರ್ಯ ಮತ್ತು ಪವಿತ್ರತೆಯಿಂದಾಗಿ ಭಾರತೀಯರ ಮನದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದೆ. ಹಿಂದೂ ಸಂಸ್ಕೃತಿಯ ಹೊರತಾಗಿಯೂ ಇತರೆ ಕೆಲ ಧರ್ಮ ಜನಾಂಗಗಳಲ್ಲಿಯೂ ವಿಶೇಷ ಸ್ಥಾನಮಾನ ಹೊಂದಿರುವ ಈ ಹೂವು ಭಾರತದ ರಾಷ್ಟ್ರೀಯ ಪುಷ್ಪವೆಂದು ಪರಿಗಣಿಸಲ್ಪಟ್ಟಿದೆ. ಈ ಜಲವಾಸಿ ಪುಷ್ಪವನ್ನ ಕಮಲ, ತಾವರೆ ಮತ್ತಿತರ ಹೆಸರುಗಳಿಂದ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಬಿಳಿ ಮತ್ತು ಗುಲಾಬಿ ಮಿಶ್ರಿತ ಕೆಂಪು ಬಣ್ಣಗಳಲ್ಲಿ ಹೆಚ್ಚಾಗಿ ಎಲ್ಲೆಡೆ ಕಂಡುಬರುತ್ತದೆಯಾದರೂ ಅಂಕೋಲಾ ತಾಲೂಕಿನ ಬೇಳ ಬಂದರಿನ ಕೃಷಿ ಭೂಮಿಯಲ್ಲಿನ ತಗ್ಗು ಪ್ರದೇಶದಲ್ಲಿ ಬಹುಕಾಲದಿಂದ ನಿಂತ ನೀರಿನಲ್ಲಿ ಬಿಳಿ ಬಣ್ಣದ ನೂರಾರು ತಾವರೆ ಗಿಡಗಳ ಹತ್ತಿರ ಕೇವಲ ಎರಡು ಮೂರು ನೀಲಿ ಬಣ್ಣದ ತಾವರೆಗಳು ಹಲವರ ಗಮನ ಸೆಳೆದಿದ್ದಲ್ಲದೆ ನೋಡುಗರ ಕಣ್ಣಿಗೆ ಹಬ್ಬ ಕಟ್ಟುವಂತಿದೆ. ಅಂಕೋಲಾದ ಬಸ್ ನಿಲ್ದಾಣದ ಎದುರಿನ ನಿವಾಸಿಗರು ಮತ್ತು ಕ್ರೀಡಾಪಟುಗಳಾದ ಮಂಜುನಾಥ್ ವಿ ನಾಯ್ಕ್ ಮತ್ತು ಅವರ ಮಗ ವಿಘ್ನೇಶ್ ನಾಯ್ಕ್ ಈ ಅಪರೂಪದ ನೀಲಿ ತಾವರೆ ಹೂವನ್ನ ಪತ್ರಿಕೆಯ ಗಮನಕ್ಕೆ ತಂದಿದ್ದಾರೆ. ನೀಲಿ ಬಣ್ಣದ ತಾವರೆ ಕಾಣಸಿಗುವುದು ಅಪರೂಪವಾಗಿದ್ದು, ಸೌಂದರ್ಯದ ಜೊತೆ ಪಾವಿತ್ರ್ಯತೆಗೆ ಹೆಸರಾಗಿರುವ ಈ ಪುಷ್ಪ ಪರಾಗಸ್ಪರ್ಶ ಕ್ರಿಯೆ ಇಲ್ಲವೇ ಮತ್ತಿತರ ಕಾರಣಗಳಿಂದ ಬಿಳಿ ಮತ್ತು ಕೆಂದಾವರೆಯ ನಡುವೆ ಅರಳಿ ತಾನು ಹುಟ್ಟಿದ ಕೃಷಿ ಹೊಂಡದ ಸೌಂದರ್ಯವನ್ನು ಸಹ ಹೆಚ್ಚಿಸಿದಂತಿದೆ. ನವರಾತ್ರಿ, ದಸರಾ, ವರಮಹಾಲಕ್ಷ್ಮಿ ಪೂಜೆ ಮತ್ತಿತರ ಸಂದರ್ಭಗಳಲ್ಲಿ ತಾವರೆ ಹೂವಿಗೆ ಭಾರೀ ಬೇಡಿಕೆ ಇದ್ದು, ಪಟ್ಟಣ ಹಾಗೂ ಗ್ರಾಮಾಂತರ ಭಾಗಗಳಲ್ಲಿ ಹಲವರು ಈ ಹೂವಿನ ಮಾರಾಟ ಮಾಡಿದರೆ ಗ್ರಾಹಕರು ಸಹ ಕೊಂಡುಕೊಳ್ಳುವಿಕೆಗೆ ಮುಗಿ ಬೀಳುವುದನ್ನ ಕಾಣಬಹುದಾಗಿದೆ. ಹಲವು ದೇವ ದೇವತೆಗಳಿಗೆ ಬಲು ಇಷ್ಟವಾದ ತಾವರೆ ತಾಯಿ ಮಹಾಲಕ್ಷ್ಮಿಗಂತೂ ಬಲು ಪ್ರಿಯವಾಗಿದ್ದು, ಲಕ್ಷ್ಮಿ ಪೂಜೆಯಲ್ಲಿ ಕಮಲದ ಹೂವು ಸಮರ್ಪಿಸಿದರೆ ತಾಯಿ ಸಂಪ್ರೀತಿಯಿಂದ ಧನಕನಕ ಅಷ್ಟೈಶ್ವರ್ಯ ಕರುಣಿಸುವಳು ಎಂಬ ನಂಬಿಕೆ ಹಲವು ಭಕ್ತರಲ್ಲಿದೆ. ಕೆಸರಿನಲ್ಲಿದ್ದರೂ ಸ್ವಲ್ಪವೂ ಅದನ್ನ ಅಂಟಿಸಿಕೊಳ್ಳದೆ ತನ್ನ ಪಾವಿತ್ರ್ಯತೆ, ನೈಸರ್ಗಿಕ ಸುಂದರತೆಯ ಜೊತೆಯಲ್ಲಿ ಹಲವು ಔಷಧೀಯ ಗುಣಗಳನ್ನ ಹೊಂದಿರುವ ಈ ಹೂವಿನ ಸಸ್ಯ ಮತ್ತಿತರ ಭಾಗಗಳು ನಿಜಕ್ಕೂ ಈ ಹೂವಿನ ಮಹತ್ವ ಮತ್ತು ಅಗತ್ಯತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಅತ್ಯಧಿಕ ಪ್ರಮಾಣದಲ್ಲಿ ವಿಟಾಮಿನ್ ಹೊಂದಿರುವ ತಾವರೆ ಹೂವಿನ ಕಾಯಿ, ಬೀಜ, ಬೇರು ಮತ್ತು ಗಡ್ಡೆ ಅತ್ಯಂತ ಪೌಷ್ಟಿಕ ಮತ್ತು ಔಷಧೀಯ ಗುಣಗಳನ್ನ ಹೊಂದಿದ್ದು ಉತ್ತಮ ರೋಗ ನಿರೋಧಕ ಶಕ್ತಿ ಹೊಂದಿದೆ. ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದ್ದು ಬಿಪಿ, ಶುಗರ್ ನಿಯಂತ್ರಣದಲ್ಲಿ ಇಡುವಲ್ಲಿ, ಮೂಲವ್ಯಾಧಿ ನಿಯಂತ್ರಣಕ್ಕೂ ಸಹ ಪರಿಣಾಮಕಾರಿಯಾಗಿದೆ. ದೇಹವನ್ನ ತಂಪಾಗಿಸುವ ಮತ್ತು ರಕ್ತ ಶುದ್ಧೀಕರಣದ ಗುಣವನ್ನು ತಾವರೆ ಹೂವು ಹೊಂದಿದೆ.
Vismaya news, Vilas Nayak, Ankola.